ರಾಯಣ್ಣ, ಸತ್ಯವನ್ನೇ ಹೇಳಬೇಕು.
ಸತ್ಯ ಹೇಳಿದ್ರೆ ನಮ್ ದೇಶಕ್ಕೆ ಸ್ವಾತಂತ್ರ್ಯ ಕೊಡ್ತೀರಾ?
ಇಲ್ಲಿ ಪ್ರಶ್ನೆ ಕೇಳುವ ಹಕ್ಕು ನಮ್ಮದು, ಉತ್ತರ ಹೇಳುವ ಕರ್ತವ್ಯ ಅಪರಾಧಿ ಸ್ಥಾನದಲ್ಲಿರುವ ನಿನದು.
ನಾ ಯಾವ ಅಪರಾಧನೂ ಮಾಡಿಲ್ರಿ.
ರಾಯಣ್ಣ, ಕಂಪನಿ ಸರಕಾರದ ವಿರುದ್ಧ ದಂಗೆ ಎದ್ದು ಚೆನ್ನಮ್ಮಳ ದತ್ತುಪುತ್ರ ಶಿವಲಿಂಗಪ್ಪನನ್ನು ಕಿತ್ತೂರು ಗಾದೆಯ ಮೇಲೆ ಕೂಡಿಸಲು ಪರವೇತನ ಮಾಡಿದ್ದು ಅಪರಾಧ ಅಲ್ಲವೇ?
ಇಲ್ರಿ. ನಮ್ಮ ತಾಯಿ ಚೆನ್ನಮ್ಮಳ ರಾಜ್ಯನ ಅವಳ ದಕ್ ದತ್ತುಪುತ್ರನ ದಕ್ಕು ಹಾಗೆ ಮಾಡ್ಲಿಕ್ಕೆ ದಂಗೆ ಎದ್ರ ಅದು ಹೆಂಗ್ರಿ ಅಪರಾಧ ಆಗ್ತೈತಿ?
ಆಡಳಿತ ಸರಕಾರದ ಕಚೇರಿಗಳನ್ನು ಸುಟ್ಟು ಖಜಾನೆಯಲ್ಲಿರುವ ಕಂಪನಿ ರೊಕ್ಕವನ್ನು ಲೂಟಿ ಮಾಡಿದ್ದು ಅಪರಾಧ ಅಲ್ಲವೇ?
ಕಂಪನಿ ರೊಕ್ಕ ಕಂಪನಿ ರೊಕ್ಕ ಏನ್ ನಿಮ್ ದೇಶದಿಂದ ಇದ್ರ ನಮ್ಮ ದೇಶದ ರೊಕ್ಕ ಅದನ್ನ ನಾವು ಕಿತ್ಕೊಂಡ್ರ ಅದ್ ಹೆಂಗ್ರಿ ಅಪರಾಧ ಆಗ್ತೈತಿ? ಚಿನ್ನದಂತ ನಮ್ ಕಿತ್ತೂರು ಅರಮನೆ ಮೇಲೆ ದಾಳಿ ಮಾಡಿ ನಮ್ಮ ತಾಯಿಯ ಸಂಪತ್ತನ್ನು ದೋಚ್ಕೊಂಡು ಹೋದ್ರಲ್ಲ, ಅದು ಅಪರಾಧ. ಕಿತ್ತೂರ್ ಮಂದಿನ ತಾನ್ ಹೆತ್ತ ಮಕ್ಕಳನ್ನು ಗೊತ್ತಿರೋ ಚೆನ್ನಮ್ಮ ತಾಯಿ ಅನ್ಯಾಯ ಕೊಂದಲ್ಲ, ಅದು ಅಪರಾಧ. ಕನ್ನಡದ ನೆಲದ ಮಗ ಪರಕಿ ನಾಯಿಗಳ ದಬ್ಬಾಳಿಕೆ ಮಾಡ್ಕೊಂಡು ತಮ್ಮ ನಾಯಿ ಕಚೇರಿಗಳನ್ನ ಒಕ್ಕೊಂಡು ಆಳಕತ್ತಿದ್ರಲ್ಲ, ಅದು ಅಪರಾಧ. ನಮ್ಮ ನಾಡಿನಲ್ಲಿ ನಮ್ಮ ನಾಡು ಸ್ವಾತಂತ್ರ್ಯ ಮಾಡ್ಲಿಕ್ಕೆ ನಾನ್ ತಂಗಿ ಎದ್ರ ಅದು ಹೆಂಗ್ರಿ ಅಪರಾಧ ಆಗ್ತೈತಿ? ಅದು ಅಪರಾಧ ಅಲ್ಲ ಸಾಹೇಬ್ರ, ದೇಶ ಪ್ರೇಮ.
ಆದರೆ ವಿನಾಕಾರಣ ನೀನು ಕಿತ್ತೂರು ಪ್ರಜೆಗಳ ನೆಮ್ಮದಿ ಜೀವವ ಜೀವವನ್ನು ಹಾಳು ಮಾಡಿದೆ.
ಇಲ್ರಿ, ನನ್ನಿಂದ ಯಾರ ಜೀವನನೂ ಹಾಳಾಗಿಲ್ರಿ. ಆದ್ರೆ ಅನ್ನ ಹಾಕಿದ ಮನೆಗೆ ಕನ್ನ ಹಾಕಿರೋ ನಾಯಿಗಳಿಂದ ಹಾಳಾಗೈತಿ. ಜಾಗ ಕೊಟ್ಟ ಜಗತ್ತೇ ನಮ್ದು ಅನ್ನೋ ನಾಯಿಗಳಿಂದ ಹಾಳಾಗೈತಿ ನಮ್ ಕಿತ್ತೂರು. ಈ ಕಿತ್ತೂರ್ಗ ಪರಕೀಯರೇನ್ ಸಿಕ್ಕಿದ್ದು ನೆಮ್ಮದಿ ಜೀವನ ಅಲ್ರಿ, ಗುಲಾಮ ಜೀವನ. ಅದು ಕಾಪಾಡಯ ಮಾಡಿ ನಾನು.
ನೀವು ಬಂಡಾಯ ಮಾಡುವಂಥ ಕೆಟ್ಟ ಕೆಲಸವನ್ನು ಆಡಳಿತ ಚಾರ ಸರಕಾರ ಒಪ್ಪದಿಲ್ಲ. ನಿಮಗೆ ಬೇಕಾದಷ್ಟು ಒಳ್ಳೆಯದನ್ನೇ ಮಾಡಿದೆ.
ಏನಂತ ಗಣಂತಾರಿ ಕೆಲಸ ಮಾಡಿರಿ ಅಂತ ಜಂಬ ಕೊಚ್ಕೋತಿದ್ದೀರಿ.
ವಿದ್ಯೆ ಬುದ್ಧಿ ಕಲಿಯಲು ಸ್ಕೂಲ್ಗಳನ್ನು ಕಟ್ಟಿಸಿಲ್ಲವೇ?
ಆ ನಮ್ ಭಾಷೆನ ಮೂಲೆಗ್ ತಳ್ಳಿ ನಿಮ್ ಭಾಷೆನ ಬೆಳಕಿಗೆ ತರ್ಲಿಕ್ಕ, ದೇಶ ಬಿಟ್ಟು ಬಂದಿರೋ ನಿಮ್ ಬಂಧು ಬಳಗದವ್ರು ಓದ್ ಕಲೀಲಿಕ್ಕ ಅಷ್ಟ ಯಾಕ್ರಿ ನಿಮ್ ವರ್ತಕರ ಲೆಕ್ಕ ಪತ್ರಿಕೆ ಬರೋ ಕುಮಾರ್ ಉತ್ತಾರ ಬಂದು ಶಾಲೆ ಕಟ್ತ್ರಿ, ನಮ್ಮ ಉತ್ತಾರಕ್ಕಲ್ಲ.
ಕಾಡು ದಾರಿಯಲ್ಲಿ ಪ್ರಾಣಿಗಳ ಹಾಗೆ ಓಡಾಡೋ ನಿಮಗೆ ಸುರಕ್ಷಿತವಾದ ರೋಡ್ಗಳನ್ನು ಹಾಕಿಸಿಲ್ಲವೇ?
ಆ ನಾವ್ ಓಡಾಡೋ ದಾರಿಲಿ ನಿಮಗ್ ಓಡಾಡೋಕ್ ಹೆದರಿಕಿ. ನಿಮ್ಮ ಸೈನಿಕರು ವರ್ತಕರು ಬಿದ್ದ ಬಂದು ತಿರ್ಗಾಡ್ಲಿಕ್ಕ, ನೀ ನಮ್ಮ ದೇಶದ ಸಂಪತ್ನ ನಿಮ್ಮ ದೇಶಕ್ಕೆ ಒಯ್ಲಿಕ್ಕೆ ಸರಳ ಆಗ್ಲಿ ಅಂತ ರಸ್ತೆ ಮಾಡ್ಕೊಂಡ್ರಿ.
ಜನರ ಆರೋಗ್ಯ ಕಾಪಾಡಲು ದವಾಖಾನೆಗಳನ್ನು ಹಾಕಿಸಿ ತೆರೆದಿಲ್ಲವೇ?
ಆ ದವಾಖಾನಿ ರೀ ಸಾಹೇಬ್ರ, ನಮ್ಮ ನಾಡ್ ಮಣ್ಣಾಗ ದವಾಯಿ ಗುಣ ಐತಿ. ಸಹ್ಯಾದ್ರಿ ಬೆಟ್ಟದ ಮೇಲೆ ಹರಿದು ಬರೋ ನೀರಾಗ ಮತ್ತೇನು ಗುಣ ಐತಿ, ಅದೇ ಮಲಪ್ರಭಾ ನದಿ. ನಮ್ಮ ನಾಡದ ಗಿಡಮೂಲಿಕೆಗಳನ್ನ ಕಿತ್ಕೊಂಡು ಹೋಗಿ ನಿಮ್ಮ ನಾಡಿನಿಂದ ಗುಳಿಗೆ ಮಾಡ್ಕೊಂಡ್ ತಂದಿರೋದು ನೀವು ರೊಕ್ಕ ಮಾಡ್ಲಿಕ್ಕ, ರೊಕ್ಕ ನಮ್ಮ ರೋಗ ಪಕ್ಕ ಮಾಡ್ಲಿಕ್ಕಲ್ಲ.
ರಾಯಣ, ನಿನದು ಹತಾಶ ಭಾವನೆಯ ವಾದ. ಅದು ಅಲ್ಲದೆ ಇಲ್ಲಿನ ಸರಕಾರ ನಿಮ್ಮ ದೇಶಕ್ಕೆ ನಾಗರಿಕತೆಯನ್ನು ಕಲಿಸಿದೆ.
ನಾಗರಿಕತೆ ನೀವು ನಮಗ್ ಕಲ್ಸಿದ್ರಿ ರೀ ಸಾಹೇಬ್ರ. ನಿಮ್ಮ ದೇಶ ಕಂಡುಹಿಡಿಯೋಕ್ಕಿಂತ ಮುಂಚೆ ನಮ್ಮ ದೇಶ ನಾಗರಿಕತೆ ಕಲ್ತಿತ್ತು. ನಿಮಗೆ ಬಟ್ಟೆ ಉಡಕ್ ಬಂದಿದ್ದ ಕಾಲದಾಗ ಈ ನಮ್ಮ ದೇಶದಲ್ಲಿ ಬಟ್ಟೆ ಮೊದಲಿನ ಬಟ್ಟೆನೇ ಇದ್ದಿದ್ರು. ನಿಮಗೆ ಭಾಷೆ ಗೊತ್ತಿಲ್ಲದ ಕಾಲದಾಗ ಇಲ್ಲಿ ಗ್ರಂಥಶಾಸ್ತ್ರ ಹುಟ್ಟೈತ್ರಿ, ಗ್ರಂಥಶಾಸ್ತ್ರ. ರಾಮಾಯಣ ಮಹಾಭಾರತ ಹುಟ್ಟಿರೋ ಪುಣ್ಯ ಭೂಮಿ ಇದು. ಸಮಸ್ತ ವೇದಶಾಸ್ತ್ರ ಹುಟ್ಟಿರೋ ಈ ವೇದ ಭೂಮಿಗೆ ನೀವು ನಾಗರಿಕತೆ ಕಲ್ಸಿದ್ರಿ. ಇದು ಆತ್ಮವಂಚನೆ ಸಾಹೇಬ್ರ, ಆತ್ಮವಂಚನೆ.
ರಾಯಣ, ಇಲ್ಲಿನ ಸರಕಾರ ನಿನ್ನನ್ನು ಕೊಲೆಗಾರ, ಸುಲಿಗೆಕೋರ, ಬಂಡುಕೋರ, ರಾಜದ್ರೋಹಿ ಎಂದು ಆಪಾದಿಸಿದೆ.
ರೀ ಜಡ್ಜ್ ಸಾಹೇಬ್ರ, ರಾಜ್ಯದ್ರೋಹ ಮಾಡ್ಲಿಕ್ಕ ನಾನು ನಿಮ್ ನಿಮ್ ದೇಶಕ್ಕೆ ಇಂಗ್ಲೆಂಡಿಗೆ ಬಂದಿದ್ನ? ನಾನು ಬಂಡುಕೋರ ಅಲ್ರಿ, ಬಂಡಾಯಗಾರ. ದಂಡು ಸೇರಿಸಿ ಬಂಡ್ ಮಾಡಿದ್ದು ನಮ್ಮ ಕಿತ್ತೂರ್ನ ಗುಲಾಮಗಿರಿ ಕಲ್ತು ಆ ನಾಯಕರ ವಿರುದ್ಧ. ನಾನು ಸುಲಿಗೆ ಕೋರ ಅಲ್ರಿ, ಸ್ವಾತಂತ್ರ್ಯ ಹೋರಾಟಗಾರ. ಆದ್ರೆ ನಾ ಸುಲಿಗೆ ಮಾಡಿದ್ದು ನಮ್ಮ ದೇಶದ ಸಂಪತ್ತು ದೋಚೋ ತುಡುಕ್ ನನ್ ಮಕ್ಕಳನ್ನ. ನಾನು ಕೊಲೆಗಾರ ಅಲ್ರಿ, ಸಾಮಾನ್ಯ ಬಾಲಿಕಾರ. ಆದ್ರೆ ನಾ ಕೊಲೆ ಮಾಡಿದ್ದು ದೇಶದ್ರೋಹಿಗಳನ್ನ. ತಪ್ಪೆಜ್ಜೆ ಇಟ್ಟು ತಪ್ಪು ಮಾಡಿ ಆ ತಪ್ಪನ್ನು ನಮ್ ತಲೆ ಕಟ್ಟಿ ನಮ್ಮನ್ನ ಪ್ರಜೆಗಳಂತ ಘೋಷಣೆ ಮಾಡಿ ಈ ಕುಂಬಳ ಸರ್ಕಾರಕ್ಕೆ ಧಿಕ್ಕಾರ.